ಹಾಗಾಗಿ ನಾವು ಶಾಸಕರ ಮೇಲೆ ಏನು ಡಿಪೆಂಡ್ ಆಗಿಲ್ಲ. ಅವರು ನಮ್ಮ ಜೊತೆ ಬಂದರೆ ಒಳ್ಳೇದಂತೆ. ಅವರು ಮಾಜಿ ಇದ್ದಾಗ ಹೋರಾಟ ಮಾಡಿದ್ರು, ಈಗ ಹಾಲಿ ಆದ್ಮೇಲೆ ಬಿಡ್ತಾರಪ್ಪ, ಅವರೇ ಬಿಟ್ಟಿದ್ದು. ಕೊನೆ ಪಕ್ಷ ಮಾಜಿ ಇದ್ದಾಗ ಅದು ಹೋರಾಟ ಮಾಡಲಿ ಅಂತೇಳಿ ಸಮಾಧಾನ ಮಾಡ್ಕೊಂಡ್ವಿ. ನಮ್ಮ ಹೋರಾಟದಿಂದ ಅವ್ರು ಬಿಟ್ಟ ಹೊರತು ಅವರಿಂದ ಹೋರಾಟ ಅಲ್ಲ. ನಮ್ಮ ಹೋರಾಟ ನಿಂತಿರ್ತಕ್ಕಂಥದ್ದು ನಮ್ಮ ಜನಾಂಗದ ಕೃಷಿ ಕಾರ್ಮಿಕರ ಮೇಲೆ, ಬಡವರ ಮೇಲೆ, ಶ್ರೀಸಾಮಾನ್ಯರ ಮೇಲೆ ನಮ್ಮ ಹೋರಾಟ ನಿಂತಿದೆ. ಹಾಗಾಗಿ ಅವರೆಲ್ಲರೂ ಬಂದರೆ ಒಳ್ಳೆಯದು. ಅದಕ್ಕೋಸ್ಕರ ನಾಳೆ ಒಂದು ಗಂಟೆಗೆ ಬೆಳಗಾವಿಯಲ್ಲಿ ನಮ್ಮ ಸಮಾಜದ ಎಲ್ಲ ಮಾಜಿ ಮತ್ತು ಹಾಲಿ ಶಾಸಕರು ಒಂದು ರಾಷ್ಟ್ರ ಸಭೆ ಮಾಡ್ಲಾಗ್ತದೆ. ಆ ರಾಷ್ಟ್ರ ಸಭೆಯಲ್ಲಿ ಯಾರ್ಯಾರು ಗೊಂದಲ ಹೇಳಿಕೆ ಕೊಟ್ಟರು ಅವ್ರನ್ನೂ ಕರೆಕತ್ತೇವೆ. ಅವ್ರನ್ನ ಕರೆತು ಅವ್ರನ್ನ ಮನವೊಲಿಸಿ ಮತ್ತೆ ಒತ್ತ ಒಗ್ಗಟ್ಟಾಗುವಂಥ ಪ್ರಯತ್ನಕ್ಕೆ ನಾಳೆ ನಮ್ಮ ಯತ್ನಾಗೌಡರ ಅಧ್ಯಕ್ಷತೆಯಲ್ಲಿ ಎ ಬಿ ಪಾಟೀಲ್ ಅವರ ಮತ್ತು ಮುಖಂಡತ್ವದಲ್ಲಿ ಇಡೀ ಪಂಚಮಸಾಲಿ ಜನಪ್ರತಿನಿಧಿಗಳ ಒಂದು ಸಭೆಯನ್ನು ನಾಳೆ ಒಂದು ಗಂಟೆ ಬೆಳಗಾವಿ ಕರೆಲಾಗ್ತದೆ. ಎಲ್ಲರೂ ಕೂಡ್ಸ್ಕೊಂಡು ಹೋಗ್ತೀವಿ. ಸಣ್ಣ ಪುಟ್ಟ ಯಾವುದೇ ಭಿನ್ನತೆ ಬರ್ಬೋದು, ಅದು ಮನುಷ್ಯನೇ ಸಹಜ. ಅಧಿಕಾರ ಆಸೆ ಇದ್ದಾಗ ಸಮಾಜನ ಮರೆಯುವಂಥದ್ದು ಸಹಜ. ಬಟ್ ನಾವು ಮಾತ್ರ ಮರಿಬಾರ್ದು ಅಂತ ನಾವು ಹೋರಾಟಗಾರ ಗುರಿ ಮಾತ್ರ ಒಂದೇ, ಆ ಗುರಿ ಕಡೆ ಬರ್ತೀವಿ. ಹಾಗಾಗಿ ನಾವು ಶಾಸಕರ ಮೇಲೆ ಏನು ಡಿಪೆಂಡ್ ಆಗಿಲ್ಲ. ಅವರು ನಮ್ಮ ಜೊತೆ ಬಂದರೆ ಒಳ್ಳೇದಂತೆ. ಅವರು ಮಾಜಿ ಇದ್ದಾಗ ಹೋರಾಟ ಮಾಡಿದ್ರು, ಈಗ ಹಾಲಿ ಆದ್ಮೇಲೆ ಬಿಡ್ತಾರಪ್ಪ, ಅವರೇ ಬಿಟ್ಟಿದ್ದು. ಕೊನೆ ಪಕ್ಷ ಮಾಜಿ ಇದ್ದಾಗ ಅದು ಹೋರಾಟ ಮಾಡಲಿ ಅಂತೇಳಿ ಸಮಾಧಾನ ಮಾಡ್ಕೊಂಡ್ವಿ. ನಮ್ಮ ಹೋರಾಟದಿಂದ ಅವ್ರು ಬಿಟ್ಟ ಹೊರತು ಅವರಿಂದ ಹೋರಾಟ ಅಲ್ಲ. ನಮ್ಮ ಹೋರಾಟ ನಿಂತಿರ್ತಕ್ಕಂಥದ್ದು ನಮ್ಮ ಜನಾಂಗದ ಕೃಷಿ ಕಾರ್ಮಿಕರ ಮೇಲೆ, ಬಡವರ ಮೇಲೆ, ಶ್ರೀಸಾಮಾನ್ಯರ ಮೇಲೆ ನಮ್ಮ ಹೋರಾಟ ನಿಂತಿದೆ. ಹಾಗಾಗಿ ಅವರೆಲ್ಲರೂ ಬಂದರೆ ಒಳ್ಳೆಯದು. ಅದಕ್ಕೋಸ್ಕರ ನಾಳೆ ಒಂದು ಗಂಟೆಗೆ ಬೆಳಗಾವಿಯಲ್ಲಿ ನಮ್ಮ ಸಮಾಜದ ಎಲ್ಲ ಮಾಜಿ ಮತ್ತು ಹಾಲಿ ಶಾಸಕರು ಒಂದು ರಾಷ್ಟ್ರ ಸಭೆ ಮಾಡ್ಲಾಗ್ತದೆ. ಆ ರಾಷ್ಟ್ರ ಸಭೆಯಲ್ಲಿ ಯಾರ್ಯಾರು ಗೊಂದಲ ಹೇಳಿಕೆ ಕೊಟ್ಟರು ಅವ್ರನ್ನೂ ಕರೆಕತ್ತೇವೆ. ಅವ್ರನ್ನ ಕರೆತು ಅವ್ರನ್ನ ಮನವೊಲಿಸಿ ಮತ್ತೆ ಒತ್ತ ಒಗ್ಗಟ್ಟಾಗುವಂಥ ಪ್ರಯತ್ನಕ್ಕೆ ನಾಳೆ ನಮ್ಮ ಯತ್ನಾಗೌಡರ ಅಧ್ಯಕ್ಷತೆಯಲ್ಲಿ ಎ ಬಿ ಪಾಟೀಲ್ ಅವರ ಮತ್ತು ಮುಖಂಡತ್ವದಲ್ಲಿ ಇಡೀ ಪಂಚಮಸಾಲಿ ಜನಪ್ರತಿನಿಧಿಗಳ ಒಂದು ಸಭೆಯನ್ನು ನಾಳೆ ಒಂದು ಗಂಟೆ ಬೆಳಗಾವಿ ಕರೆಲಾಗ್ತದೆ. ಎಲ್ಲರೂ ಕೂಡ್ಸ್ಕೊಂಡು ಹೋಗ್ತೀವಿ. ಸಣ್ಣ ಪುಟ್ಟ ಯಾವುದೇ ಭಿನ್ನತೆ ಬರ್ಬೋದು, ಅದು ಮನುಷ್ಯನೇ ಸಹಜ. ಅಧಿಕಾರ ಆಸೆ ಇದ್ದಾಗ ಸಮಾಜನ ಮರೆಯುವಂಥದ್ದು ಸಹಜ. ಬಟ್ ನಾವು ಮಾತ್ರ ಮರಿಬಾರ್ದು ಅಂತ ನಾವು ಹೋರಾಟಗಾರ ಗುರಿ ಮಾತ್ರ ಒಂದೇ, ಆ ಗುರಿ ಕಡೆ ಬರ್ತೀವಿ.